ರೈತರ ಕಣ್ಣೀರು ಒರೆಸಲು ಮುಂದಾಗಬೇಕು, ಇಲ್ಲದಿದ್ದರೆ ರಾಜೀನಾಮೆ ಕೊಟ್ಟು ಹೋಗಿ: ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್. ಕುಷ್ಟಗಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕುಷ್ಟಗಿ ಮಂಡಲ ರೈತ ಮೋರ್ಚಾವು ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ನೀಡಲು ಆಗ್ರಹಿಸಿ ಮಂಡಲದ ವತಿಯಿಂದ ರೈತ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಟ್ಟಣದ ಮಲ್ಲಯ್ಯ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿ ಫಕೀರಪ್ಪ ಚಳಗೇರಿ ಪ್ರತಿಭಟನೆ ಕುರಿತು ಮಾತನಾಡಿದ್ದಾರೆ. ತಾಲೂಕಾ ಬಿಜೆಪಿ ಯುವ ಮೋರ್ಚಾಧ್ಯಕ್ಷ ಉಮೇಶ್ ಯಾದವ್ ತಮ್ಮ ಮಾತಿನ ಮೂಲಕ ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ತಾಲೂಕಾ ಬಿಜೆಪಿ ಮಂಡಲ ಅಧ್ಯಕ್ಷ ಮಹಾಂತೇಶ ಬಾದಾಮಿ ಮಾತನಾಡಿದರು. ಬಿಜೆಪಿ ರಾಜ್ಯ ಸಮಿತಿ ಕಾರ್ಯಕಾರಿಣಿ ಶರಣು ತಳಿಕೆರೆ ಮಾತನಾಡಿ, ರಾಜ್ಯ ಸರ್ಕಾರ ರೈತ ವಿರೋಧಿ ಸರ್ಕಾರವೆಂದು ಹರಿಹಾಯ್ದಿದ್ದಾರೆ. ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಕೆ ಮಹೇಶ್ ಪ್ರತಿಭಟನೆ ಕುರಿತು ತಮ್ಮ ಮಾತಿನ ದಾಟಿಯಲ್ಲಿ ಜನ ವಿರೋಧಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಮೆಕ್ಕೆಜೋಳ ಬೆಂಬಲ ಬೆಲೆ ಕೇಂದ್ರ ಶೀಘ್ರವೇ ತೆರೆಯಬೇಕು ಎಂದು ಆಗ್ರಹಿಸಿದ್ದಾರೆ. ನಂತರ ತಹಶೀಲ್ದಾರ್ ಪರವಾಗಿ ಉಪ ತಹಶೀಲ್ದಾರ್ ರಜನಿಕಾಂತ ಕೆಂಗೇರಿಯವರ ಮೂಲಕ ರಾಜ್ಯಪಾಲರಿಗೆ ತಮ್ಮ ಹೋರಾಟದ ಬೇಡಿಕೆಯ ಪ್ರತಿಯನ್ನ ನೀಡುವ ಮೂಲಕ ಮೆರವಣಿಗೆಯನ್ನ ತೆರವುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಅಶೋಕ ಬಾಳೂಟ್ಗಿ, ಮಲ್ಲಣ್ಣ ಪಲ್ಲೆ, ಜಯತೀರ್ಥ ಆಚಾರ, ಕಲ್ಲೇಶ್ ತಾಳದ್, ವೀರಣ್ಣ gajendragada, ಶರಣಪ್ಪ ಬಂದಾಲಿ, ಈರಣ್ಣ ಸೊಬ್ರದ್ ಇನ್ನೂ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು. News bureau, PrajaPower TV, Kushtagi.
ಬೆಳಗ್ಗೆ ಟಿವಿ ಹಚ್ಚಿ ಸಾಕು ಅಥವಾ ರಾತ್ರಿ ಆಫ್ ಮಾಡ್ಬೇಕಂದ್ರೆ ಅದನ್ನ ನೋಡೇ ಮಕ್ಕಳನ್ನ ನಾವು. ಆ ಪರಿಸ್ಥಿತಿಗೆ ಒಂದು ರಾಜ್ಯ ಸರ್ಕಾರ ಬಂದಿದೆ. ನಮ್ಮ ನಾಯಕರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡ್ತಿದ್ರು, ಇಲ್ಲ ನಿಮ್ಮ ಅಧಿಕಾರ ಹಂಚಿಕೆ ಆಗಿದೆನಾ, ಏನು ಪರಿಸ್ಥಿತಿ ಅಂತ ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ತಿರಲ್ಲ ಅವ್ರು. ಅದೇ ನಿಮ್ಗೆ ಯಾಕ, ನಿಮ್ಗೆ ಯಾಕ, ನಮಗೂ ಕೂಡ ಬೇಕಾಗಿಲ್ಲ ಆ ಪ್ರಶ್ನೆ ಬೇರೆ. ಆದ್ರೆ ನಾವು ಕೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ರೈತರ ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರು ಕೂಡ 2 ತಿಂಗಳಿಂದ ನೀವು ಯಾಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರು ಕೂಡ ಖರೀದಿ ಕೇಂದ್ರ ತೆಗಿಲಿಲ್ಲ. 2400 ರೂಪಾಯಿ ಘೋಷಣೆ ಮಾಡಿದೆ, ನೀವೊಂದು 600 ರೂಪಾಯಿ ಕೊಟ್ಟರೆ 3000 ರೂಪಾಯಿ ರೈತನ ಜೇಬಿ ಹೋಗ್ತಾ ಇತ್ತು. ಅದಕ್ಕೂ ಕೂಡ ನೀವು ಕಲ್ಲು ಹಾಕ್ತಕ್ಕಂಥ ಕೆಲಸ ಮಾಡಿದ್ರಿ. ಹಾಗೇನೆ ಅದ್ರ ಜೊತೆಗೆ ಮೊನ್ನೆ ತಾವು ನೋಡಿರ್ಬೋದು, ಕ್ರಸ್ಟ್ ಗೇಟ್ ಕಿತ್ತು ಹೋದ ಮೇಲೆ 32 ಗೇಟ್ಗಳನ್ನು ಕೂಡ ನಾವು ಕಚ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಅದಕ್ಕೆ ರೈತರಿಗೆ ಎರಡನೇ ಬೆಲೆ ನೀರನ್ನು ಕೊಡೋಕ್ಕಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಕೊಡಬೇಕು ಅಂತ ನಾವು ಕೇಳಿದ್ವಿ. ಕೊಡದೆ ಹೋದ್ರೆ 25,000 ರೂಪಾಯಿ ಪರಿಹಾರ ಕೊಡಿ ಅಂತಕ್ಕಂಥದ್ದನ್ನು ಭಾರತೀಯ ಜನತಾ ಪಕ್ಷ ಡಿಮ್ಯಾಂಡ್ ಮಾಡಿತ್ತು ಒಂದು ಎಕರೆಗೆ. ಅದು ಕೂಡ ಆಗಲಿಲ್ಲ. ನಾವು ಮೊನ್ನೆ ಹೋಗಿ ನೋಡಿ ಬಂದ್ರೆ, ವಿರೋಧ ಪಕ್ಷ ನಾಯಕರು ಬಂದ ಅವತ್ತು ಹೋಗಿ ನೋಡಿ ಬಂದ್ರೆ ಕೇವಲ 6-7 ಗೇಟ್ಗಳು ಮಾತ್ರ ಇವತ್ತು ರಿಪೇರಿ ಆಗಿರ್ತಕ್ಕಂಥದ್ದು, ಇದು ಕೆಲಸ ಪ್ರಾರಂಭ ಆಗಿರ್ತಕ್ಕಂಥದ್ದು. ಯಾಕಂದ್ರೆ 52 ಕೋಟಿ ರೂಪಾಯಿ ಕೊಡ್ಬೇಕಂತ ಅವ್ರಿಗೆ, ಇನ್ನೂ 1 ರೂಪಾಯಿ ಕೂಡ ಬಂದಿಲ್ಲ. ನಾವು ಯಾಕೆ ಅದನ್ನು ಇನ್ನೂ ಮಾಡ್ಬೇಕು ಅಂತಕ್ಕಂಥ ಪ್ರಶ್ನೆ ಅವ್ರಿಗೆ. ಅಂದ್ರೆ ಯಾವುದಕ್ಕೂ ಕೂಡ ದುಡ್ಡು ಕೊಡದೇ ಇರ್ತಕ್ಕಂಥ ಸರ್ಕಾರ ಇದು ಇವತ್ತು ಕಾಂಗ್ರೆಸ್ ಸರ್ಕಾರ ಆಗಿ ಕೇವಲ ಕುರ್ಚಿಗಾಗಿ ಬಡ್ದಾಡ್ತಕ್ಕಂಥದ್ದು. ಬಹಳ ಚಂದ ಘೋಷಣೆಯನ್ನು ಕೂಗಿ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರು, ಕುರ್ಚಿ ಶಾಸಕರನ್ನು ಖರೀದಿ ಮಾಡ್ತಕ್ಕಂಥ ಕೇಂದ್ರ ತೆಗೆದೀವಿ ಅಂತಕ್ಕಂಥ ನಿಜವಾಗ್ಲೂ ಕೂಡ ಹಾಗಾಗಿದೆ. ನಮ್ಗೆ ಹೇಳ್ತಾ ಇದ್ರು ನೀವಿಲ್ಲ, ನೀವು ಕುದುರೆ ವ್ಯಾಪಾರ ಮಾಡ್ತೀರಿ, ಕುದುರೆ ವ್ಯಾಪಾರ ಮಾಡ್ತೀರಿ ಅಂತಕ್ಕಂಥ. ಆದ್ರೆ ಇವತ್ತು ಕಾಂಗ್ರೆಸ್ ಪರಿಸ್ಥಿತಿ ಏನಾಗಿದೆ?
ಕೇವಲ ಭಾಗ್ಯಗಳನ್ನು ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನು ಬಿಟ್ಟರೆ ಯಾವುದಕ್ಕೆ ಒಂದು ರೂಪಾಯಿ ಅನುದಾನವನ್ನು ಇವತ್ತು ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ. ರೈತರು ಇಷ್ಟು ಕಷ್ಟ ಸಂಕಷ್ಟದಲ್ಲಿ ಇದ್ರೂ ಕೂಡ ಆಗ್ತಾ ಇಲ್ಲ. ಈಗಾಗಲೇ ಹೇಳಿದು ಮಾತನಾಡ್ತಕ್ಕಂಥವ್ರು, ಮಾನ್ಯ ಯಡಿಯೂರಪ್ಪ ಸಾಹೇಬ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನೇ ಅವತ್ತಿನ ಇಲ್ಲಿ ಉಸ್ತುವಾರಿ ಸಚಿವರು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರು ಇದ್ರು. ನಾವಿಲ್ಲಿ ಓಣ್ಯಾಗ ಹೋಗಿದ್ವಿ ಅವತ್ತು. ಓಣ್ಯಾಗ ಹೋದಾಗ ಇಲ್ರಿ ನನ್ನ ಪೂರ ಮನೆ ಬಿದ್ದುತ್ತೆ, ಆದ್ರೂ 80,000 ರೂಪಾಯಿ ಕೊಟ್ಟಾರ ಅಂತ ಹೇಳಿದ್ರು. DC ಅವತ್ತು ಅಲ್ಲಿ ಇಲ್ಲಿರ್ತಕ್ಕಂಥ DC ಅವ್ರು ಹೇಳಿದ್ರು, ಇಲ್ರಿ ಆಗಲೇ ಸತ್ಯನಾರಾಯಣ್ ಸಾರಿ ಸತ್ಯಮೂರ್ತಿ ಅವರು ಇಲ್ಲಿ 80,000 ರೂಪಾಯಿ ಬರೆದ ಮೇಲೆ ಚೆಕ್ ಬರೆಯಕ್ಕೆ ಬರಗಿಲ್ರಿ ಅಂತಂದ್ರು. ಏ ನಾನು ಹೇಳಕತ್ತೀನಿ ಮಿನಿಸ್ಟರ್ ಆಗಿ ಚೇಂಜ್ ಮಾಡಿ 5 ಲಕ್ಷ ಕೊಡೋರ್ಗೆ ಅಂತ ಇಲ್ಲೇ ಸ್ಪಾಟ್ ಮೇಲೆ ಅದು ಅರ್ಧ ಹಾಕಿ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ ನಾವು ಅಡೂರು ಲಿಂಗಪ್ಪರ ಮನೆಗೆ. ಅಂದ್ರೆ ಅದು ರೈತ ಪರವಾಗಿರ್ತಕ್ಕಂಥ ಕಾಳಜಿ. ಬಿದ್ದ ಮನೆಗೆ ಇವತ್ತು ಕೂಡ ದುಡ್ಡು ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ ಇವ್ರ ಕಡೆಯಿಂದ. ಅದ್ರ ಜೊತೆಗೆ ಮೋದಿ ಅವರು ಕೊಡ್ತಕ್ಕಂಥ ರೈತ ಸಮ್ಮಾನ್ ಯೋಜನೆ ಒಳಗಡೆ 6,000 ರೂಪಾಯಿ ಕೊಟ್ಟು 10,000 ರೂಪಾಯಿ ಕೊಡಬೇಕಾಗಿತ್ತು, ಅದು ಕೂಡ ಕೊಡಕ್ಕೆ ಆಗ್ತಾ ಇರ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. ಒಟ್ಟಾರೆ ವೈಫಲ್ಯವನ್ನು ಕಂಡಿರ್ತಕ್ಕಂಥ ಈ ಸರ್ಕಾರ ಇವತ್ತು ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಅದ್ರ ಮಧ್ಯೆ ಅಧಿವೇಶನವನ್ನು ಕೂಡ ಕರೆದಿದ್ದಾರೆ. ನಾವು ಅಧಿವೇಶನದಲ್ಲಿ ಮೊದಲನೇ ದಿವಸ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು. ಯಾಕಂದ್ರೆ ಈ ಸರ್ಕಾರ ಕೊನೆಯ ದಿವಸ 2-3 ದಿವಸದ ನಮ್ಗೆ ಚರ್ಚೆ ಕೊಡ್ತಾರೆ. ಚರ್ಚೆ ಕೊಟ್ಟು ಅದು ಏನಾಗುತ್ತೆ ಗೊತ್ತಿಲ್ಲ. ಆದ್ರೆ ಹಾಗಾಗಿ ನಾವೇ ವಿರೋಧ ಪಕ್ಷವಾಗಿ ಮೊದಲನೇದಾಗಿ ಕನ್ನಡ ಶಾಲೆಗಳ ಬಗ್ಗೆ ಕೇಳಿದ್ದೇವೆ, ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಬಗ್ಗೆ ಮತ್ತು ರೈತ ಪರವಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಈಗಾಗಲೇ ಕೊಡಬೇಕು ಅಂತಕ್ಕಂಥದ್ದು ನಾವು ಕೇಳಿದ್ದೇವೆ. ಹಾಗಾಗಿ ನಾನು ಇವು ಸರ್ಕಾರ ಒತ್ತಾಯ ಮಾಡ್ತೇನೆ. ಇವತ್ತು ಕೇವಲ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತೇನೆ. ನಾಳೆ ಜಿಲ್ಲಾ ಮಟ್ಟದಲ್ಲಿದೆ. ಭಾರತೀಯ ಜನತಾ ಪಕ್ಷ ಅಧ್ಯಕ್ಷ ವಿಜಯೇಂದ್ರ ಅವರು ಕರೆ ಕೊಟ್ಟಿದ್ದಾರೆ, ಇಡೀ ರಾಜ್ಯಾದ್ಯಂತ ಇದ್ರ ಬಗ್ಗೆ ಪ್ರತಿಭಟನೆ ಆಗಬೇಕು ಅಂತ ಎಲ್ಲ ಕೇಂದ್ರಗಳು ಕೂಡ ಪ್ರತಿಭಟನೆ ಆಗ್ತಾ ಇದೆ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ತಾರೆ, ಕುಣಿಯಕ್ಕೆ ಬರೋದು ನೆಲ ಡೊಂಕು ಅನ್ನೋ ರೀತಿ ಒಳಗಡೆ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡ್ತಾ ಇದೆ. ಹಾಗಾಗಿ ಸಂಪೂರ್ಣ ವಿಫಲವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ರೈತರ ಕಣ್ಣೀರು ಒರೆಸ್ತಕ್ಕಂಥ ಧಾವಿಸಿ ಬರಬೇಕು, ಇಲ್ಲದೆ ಹೋದ್ರೆ ನೀವು ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಮಾತನ್ನ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಬಯಸ್ತೇವೆ. ಹಾಗಾಗಿ
ಸರ್ಕಾರದ ಧೋರಣೆ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಹೋರಾಟದ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. 2023ರಲ್ಲಿ ಏನು ಸಿದ್ದರಾಮಯ್ಯ ಅವರು ಅಧಿಕಾರವನ್ನ ಜನರಿಗೆ ಒಂದು ಮೂಗಿಗೆ ತುಪ್ಪ ಹಚ್ಚುವ ರೀತಿಯಲ್ಲಿ ಅನೇಕ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀನಿ ಅಂತೇಳಿ ಏನು ಅಧಿಕಾರ ಹಿಡಿದ ಮೇಲೆ ಎಲ್ಲ ಆಡಳಿತ ರಂಗದಲ್ಲೂ ಕೂಡ ವಿಫಲವನ್ನ ಹೊಂದಿ ಏನು ಈ ದೇಶದ ಈ ನಾಡಿನ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಜೀವನ ಜೊತೆಗೆ ಚೆಲ್ಲಾಟವನ್ನ ಆಡ್ತಕ್ಕಂಥ ಸರ್ಕಾರ ಯಾವ್ದಾರು ಇತ್ತಂದ್ರಪ್ಪ ಅಂದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ.
ಕಳೆದ 2.5 ವರ್ಷಗಳಿಂದ ರೈತ ಬೆಳೆದಂತ ಬೆಳೆಗೆ ಅದಕ್ಕೆ ತಕ್ಕ ಹಾಗೆ ಬೆಲೆಯನ್ನು ಕೊಡದೆ ಖರೀದಿ ಕೇಂದ್ರವನ್ನ ಮಾಡದೇನೆ ಹಿಂದಕ್ಕ 2008ರಲ್ಲಿ ಮತ್ತು 2019ರಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ 2009ರಲ್ಲಿ ಭಯಂಕರ ಅತಿವೃಷ್ಟಿಯಾಗಿತ್ತು. ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಸುಮಾರು ಜನ ತೀರಿ ಹೋಗಿದ್ರು, ಆ ಗುಡ್ಡ ಬಿದ್ದು ಎಲ್ಲ ಬಿದ್ದು. ಅಂತ ಸಂದರ್ಭದಲ್ಲಿ ಜಿಲ್ಲೆಗೆ ಎರಡೆರಡು ಬಾರಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬ್ ಎರಡೆರಡು ಬಾರಿ ಜಿಲ್ಲೆಗೆ ಭೇಟಿ ಕೊಟ್ಟು ಆ ನೊಂದಂತ ಕುಟುಂಬಗಳಿಗೆ ಸಾಂತ್ವನ ಹೇಳೋದ್ರ ಮೂಲಕ ಸರ್ಕಾರದ ಒಂದು ಪರಿಹಾರವನ್ನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಮನೆಗೆ 5 ಲಕ್ಷ ರೂಪಾಯಿ ತನಕ ಕೂಡ ಪರಿಹಾರವನ್ನು ಕೊಟ್ಟಂತ ಕೀರ್ತಿ ನಮ್ಮ ಯಡಿಯೂರಪ್ಪ ಸಾಹೇಬ್ರ ಸಲ್ಲತ್ತೆ. ಅಂತ ಸರ್ಕಾರ ಹೋದ್ಮೇಲೆ ಏನು ಈ ರಾಜ್ಯದ ಮತ್ತು ದೇಶದ ಎಕನಾಮಿಸ್ಟ್ ಅಂತ ಏನು ಅನ್ಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು, ಆದ್ರೆ ಈಗ ಅವರು ಕಾಂಗ್ರೆಸಿಸ್ಟ್ ಆಗಿಬಿಟ್ಟಾರ. ಎಕನಾಮಿಸ್ಟ್ ಹೋಗಿ ಅಧಿಕಾರಿಸಿಸ್ಟ್ ಆಗಿರೋದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಧಿಕಾರಕ್ಕೆ ನಮ್ಮ ಮೊನ್ನೆ ಒಂದು ಆ ಫೇಸ್ಬುಕ್ನಾಗ ಒಂದು ವೈರಲ್ ಆಗೈತೆ, ನೋಡ್ಬೇಕು ತಾವು. DK Shivakumar ಅವರು ಅವ್ರ ಬ್ರದರ್ ಕಲ್ತು 2.5 ವರ್ಷ ಆಗೈತೆ, ಹೋಗಿ ಆ ಕುರ್ಚಿ ತಗೊಂಡ್ ಬರ್ತೀನಿ ಅಂತ ಅವ್ರ ತಮ್ಮ ಹೇಳ್ತಾನ ಸುರೇಶ. ಅಲ್ಲಿ ನೋಡಿದ್ರಪ್ಪ ಅಂದ್ರೆ ಜಮೀರ್ ಅಹಮದ್ ಅದಕ್ಕ ಫೆವಿಕ್ವಿಕ್ ಹಾಕಿ ಕಂಟಿ ಸಿದ್ದರಾಮಯ್ಯ ಕುಂದಿರ್ಸಿರ್ತಾನ. ಅಂದ್ರ ಅರ್ಥ ಅವ್ರ ಕುರ್ಚಿ ಗಂಟಿಗೆ ಮುಟ್ಟಾರ ಹೊರತಾಗಿ ಜನರ ಕಣ್ಣೀರ್ ಒರ್ಸಕ ಅವ್ರ ಅಧಿಕಾರ ಮಾಡ್ತಾ ಇಲ್ಲ. ಅವ್ರ ಒಪ್ಪಂದ ಏನೇ ಯಾಕೆ ಆಗಿರೋದಕ್ಕ ಅವ್ರವ್ರ ಪಕ್ಷದ ಒಪ್ಪಂದ ಅದು. ಆದ್ರೆ ಜನರಿಗೆ ಆಗಬೇಕಂತ ಒಳ್ಳೆ ಕೆಲಸಗಳು, ರೈತ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಏನು ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಮಿನಿಮಮ್ ಸೇಲ್ ಪ್ರೈಸ್ ಅಂದ್ರೆ MSP ಅಂದ್ರಪ್ಪ ಅಂದ್ರ ಏನು ಇಷ್ಟು ಕನಿಷ್ಠ ಬೆಂಬಲ ಬೆಲೆ ಏನು ಕೊಟ್ಟಿದ್ದಾರೆ, ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಖರೀದಿ ಕೇಂದ್ರ ಮಾಡಕ್ ಸರ ಅವರು ಕಾಂಗ್ರೆಸ್ ಸರ್ಕಾರ ತಯಾರಿಲ್ಲ. ಯಾಕಂದ್ರಪ್ಪ ಎಲ್ಲೇ ಮೋದಿ ಹೆಸರು ಬಂದ್ಬಿಡ್ತು, ಮತ್ತೆ ನಮ್ಮ ಹೆಸರಲ್ಲಿ ಕೆಟ್ಟ ಹೋಗುತ್ತೋ ಏನು ಹೇಳಿದ್ರಪ್ಪ ಅಂದ್ರ ನಾ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀ ಅನ್ನೋದು ಬಿಟ್ಟು ಬದ್ಲಿ ಏನೇನೇನೇನೋ ಮಾಡಕತ್ತಿಲ್ಲ ಸಿದ್ದರಾಮಯ್ಯ ಅವರು.